ಉಳಿಯುವಂಥದ್ದು ಹತಾಶೆಯ ಕಣ್ಣೀರಷ್ಟೆ. ತಲೆ ಮೇಲೆ ತಲೆ ಮೇಲೆ ಸೂರಿದ್ರೂ ಕೂಡ ನೆಮ್ಮದಿ ಭಾಗ್ಯ ಇಲ್ಲ. ಮಳೆ ಬಂದ್ರೆ ಸಾಕು ಈ ಏರಿಯಾ ಜನ ಬೆಚ್ಚಿ ಬೀಳ್ತಾರೆ. ಮಳೆ ಹೆಸರು ಕೇಳಿದ್ರೆ ಸಾಕು ಭಯಭೀತರಾಗ್ತಾರೆ. Republic Kannada ಬೆಂಗಳೂರಿನ ಕರಾಳ ಸತ್ಯವನ್ನ ತೆರೆದಿಡ್ತಾ ಇದೆ. ಇದು ಬ್ರ್ಯಾಂಡ್ ಬೆಂಗಳೂರಿನ ಕರಾಳ ಸತ್ಯ. ಇದು ಜನ ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ತಲೆ ಮೇಲೆ ಮನೆ ಇದೆ, ಆದ್ರೂ ಕೂಡ ನೆಮ್ಮದಿ ಇಲ್ಲ. Brand Bengaluru, Silicon City Bengaluru ಎಲ್ಲಾ ಹೆಸರುಗಳಿಂದ ಕರಿತೀವಿ. ಅದೇ ರೀತಿ ಒಂದಷ್ಟು ಕುಖ್ಯಾತಿಯನ್ನ ಕೂಡ ಪಡೆದುಕೊಂಡಿದೆ. ಇದೇ ಕಾರಣಕ್ಕೆ ಬೆಂಗಳೂರಲ್ಲಿ ಒಂದೇ ಒಂದು ದಿನ ಮಳೆ ಆದ್ರೆ ಇಡೀ ಬೆಂಗಳೂರಿನ ಚಿತ್ರಣ, ಇಡೀ ಬೆಂಗಳೂರಿನ ಚಹರೆ ಎಲ್ಲವೂ ಕೂಡ ಬದಲಾಗುತ್ತೆ, ಎಲ್ಲವೂ ಕೂಡ ಬಯಲಾಗುತ್ತೆ. ನಗರದ ಗರ್ಭದಲ್ಲಿ ಒಂದು ಶಾಪಗ್ರಸ್ತ ಪ್ರದೇಶ ಇದೆ. ಯಾವ್ದದು ತೋರಿಸ್ತಾ ಇದೀವಿ ನೋಡಿ ವಿಷುವಲ್ಸ್ ಅಲ್ಲಿ.
ಹಾ
ವರ್ಷದಲ್ಲಿ ಕೇವಲ ಮೂರು ತಿಂಗಳಷ್ಟೇ ಇಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯ. ಮೂರು ತಿಂಗಳ ಹೊರತಾಗಿ ಉಳಿದ ತಿಂಗಳುಗಳು, ಉಳಿದ ಒಂಬತ್ತು ತಿಂಗಳು ಎಲ್ಲಿ ಹೋಗ್ಬೇಕು ನಾವು ಅನ್ನುವಂಥ ಪ್ರಶ್ನೆಯನ್ನ ಈಗ ಅಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಮೂರು ತಿಂಗಳು ಮಾತ್ರ ಅಲ್ಲಿ ಬದುಕೋದಕ್ಕಾಗೋದು. ಸಮರ್ ಇದ್ದಂಥ ಸಂದರ್ಭದಲ್ಲಿ, ಬೇಸಿಗೆ ಕಾಲ ಇದ್ದಂಥ ಸಂದರ್ಭದಲ್ಲಿ ಬದುಕಬಹುದು, ಬಿಟ್ರೆ ಉಳಿದಂಥ ಸಂದರ್ಭದಲ್ಲಿ ಅಲ್ಲಿ ಬದುಕೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಮಳೆ ಬಂದ್ರೆ ಇಡೀ ಬಡಾವಣೆ ನೀರಿನಿಂದ ತುಂಬಿರುತ್ತೆ, ಜಲಾವೃತ ಆಗುತ್ತೆ. ಇಡೀ ಆ ಬಡಾವಣೆಯನ್ನೇ, ಲೇಔಟನ್ನೇ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಅಲ್ಲಿ ಇರೋದು. Republic Kannada ಒಂದು ಮೆಗಾ ರಿಯಾಲಿಟಿ ಚೆಕ್ ನಡೆಸಿದೆ. ಆ ರಿಯಾಲಿಟಿ ಚೆಕ್ನಲ್ಲಿ ಈ ಅಸಲಿಯತೆ, ಈ ಅಸಲಿ ಬಣ್ಣ, ಅದರ ಜೊತೆಗೆ ಈ ಕರಾಳ ಮುಖ ಎಲ್ಲವೂ ಕೂಡ ಬಯಲಾಗಿದೆ.
ಹಾ ಹಾ.
ಉಳಿಯುವಂಥದ್ದು ಹತಾಶೆಯ ಕಣ್ಣೀರಷ್ಟೆ. ತಲೆ ಮೇಲೆ ತಲೆ ಮೇಲೆ ಸೂರಿದ್ರೂ ಕೂಡ ನೆಮ್ಮದಿ ಭಾಗ್ಯ ಇಲ್ಲ. ಮಳೆ ಬಂದ್ರೆ ಸಾಕು ಈ ಏರಿಯಾ ಜನ ಬೆಚ್ಚಿ ಬೀಳ್ತಾರೆ. ಮಳೆ ಹೆಸರು ಕೇಳಿದ್ರೆ ಸಾಕು ಭಯಭೀತರಾಗ್ತಾರೆ. Republic Kannada ಬೆಂಗಳೂರಿನ ಕರಾಳ ಸತ್ಯವನ್ನ ತೆರೆದಿಡ್ತಾ ಇದೆ.
ಇದು ಬ್ರ್ಯಾಂಡ್ ಬೆಂಗಳೂರಿನ ಕರಾಳ ಸತ್ಯ. ಇದು ಜನ ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ತಲೆ ಮೇಲೆ ಮನೆ ಇದೆ, ಆದ್ರೂ ಕೂಡ ನೆಮ್ಮದಿ ಇಲ್ಲ. Brand Bengaluru, Silicon City Bengaluru ಎಲ್ಲಾ ಹೆಸರುಗಳಿಂದ ಕರಿತೀವಿ. ಅದೇ ರೀತಿ ಒಂದಷ್ಟು ಕುಖ್ಯಾತಿಯನ್ನ ಕೂಡ ಪಡೆದುಕೊಂಡಿದೆ. ಇದೇ ಕಾರಣಕ್ಕೆ ಬೆಂಗಳೂರಲ್ಲಿ ಒಂದೇ ಒಂದು ದಿನ ಮಳೆ ಆದ್ರೆ ಇಡೀ ಬೆಂಗಳೂರಿನ ಚಿತ್ರಣ, ಇಡೀ ಬೆಂಗಳೂರಿನ ಚಹರೆ ಎಲ್ಲವೂ ಕೂಡ ಬದಲಾಗುತ್ತೆ, ಎಲ್ಲವೂ ಕೂಡ ಬಯಲಾಗುತ್ತೆ. ನಗರದ ಗರ್ಭದಲ್ಲಿ ಒಂದು ಶಾಪಗ್ರಸ್ತ ಪ್ರದೇಶ ಇದೆ. ಯಾವ್ದದು ತೋರಿಸ್ತಾ ಇದೀವಿ ನೋಡಿ ವಿಜುವಲ್ಸ್ ಅಲ್ಲಿ. ವರ್ಷದಲ್ಲಿ ಕೇವಲ ಮೂರು ತಿಂಗಳಷ್ಟೇ ಇಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯ. ಮೂರು ತಿಂಗಳ ಹೊರತಾಗಿ ಉಳಿದ ತಿಂಗಳುಗಳು, ಉಳಿದ ಒಂಬತ್ತು ತಿಂಗಳು ಎಲ್ಲಿ ಹೋಗ್ಬೇಕು ನಾವು ಅನ್ನುವಂಥ ಪ್ರಶ್ನೆಯನ್ನ ಈಗ ಅಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಮೂರು ತಿಂಗಳು ಮಾತ್ರ ಅಲ್ಲಿ ಬದುಕೋದಕ್ಕಾಗೋದು. ಸಮರ್ ಇದ್ದಂಥ ಸಂದರ್ಭದಲ್ಲಿ, ಬೇಸಿಗೆ ಕಾಲ ಇದ್ದಂಥ ಸಂದರ್ಭದಲ್ಲಿ ಬದುಕಬಹುದು, ಬಿಟ್ರೆ ಉಳಿದಂಥ ಸಂದರ್ಭದಲ್ಲಿ ಅಲ್ಲಿ ಬದುಕೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಮಳೆ ಬಂದ್ರೆ ಇಡೀ ಬಡಾವಣೆ ನೀರಿನಿಂದ ತುಂಬಿರುತ್ತೆ, ಜಲಾವೃತ ಆಗುತ್ತೆ. ಇಡೀ ಆ ಬಡಾವಣೆಯನ್ನೇ, ಲೇಔಟನ್ನೇ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಅಲ್ಲಿ ಇರೋದು. Republic Kannada ಒಂದು ಮೆಗಾ ರಿಯಾಲಿಟಿ ಚೆಕ್ ನಡೆಸಿದೆ. ಆ ರಿಯಾಲಿಟಿ ಚೆಕ್ನಲ್ಲಿ ಈ ಅಸಲಿಯತೆ, ಈ ಅಸಲಿ ಬಣ್ಣ, ಅದರ ಜೊತೆಗೆ ಈ ಕರಾಳ ಮುಖ ಎಲ್ಲವೂ ಕೂಡ ಬಯಲಾಗಿದೆ.
ಫೋನ್ ಹಾ
ಉಳಿಯುವಂಥದ್ದು ಹತಾಶೆಯ ಕಣ್ಣೀರಷ್ಟೆ. ತಲೆ ಮೇಲೆ ತಲೆ ಮೇಲೆ ಸೂರಿದ್ರೂ ಕೂಡ ನೆಮ್ಮದಿ ಭಾಗ್ಯ ಇಲ್ಲ. ಮಳೆ ಬಂದ್ರೆ ಸಾಕು ಈ ಏರಿಯಾ ಜನ ಬೆಚ್ಚಿ ಬೀಳ್ತಾರೆ. ಮಳೆ ಹೆಸರು ಕೇಳಿದ್ರೆ ಸಾಕು ಭಯಭೀತರಾಗ್ತಾರೆ. Republic Kannada ಬೆಂಗಳೂರಿನ ಕರಾಳ ಸತ್ಯವನ್ನ ತೆರೆದಿಡ್ತಾ ಇದೆ. ಇದು ಬ್ರ್ಯಾಂಡ್ ಬೆಂಗಳೂರಿನ ಕರಾಳ ಸತ್ಯ. ಇದು ಜನ ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ತಲೆ ಮೇಲೆ ಮನೆ ಇದೆ, ಆದ್ರೂ ಕೂಡ ನೆಮ್ಮದಿ ಇಲ್ಲ. Brand Bengaluru, Silicon City Bengaluru ಎಲ್ಲಾ ಹೆಸರುಗಳಿಂದ ಕರಿತೀವಿ. ಅದೇ ರೀತಿ ಒಂದಷ್ಟು ಕುಖ್ಯಾತಿಯನ್ನ ಕೂಡ ಪಡೆದುಕೊಂಡಿದೆ. ಇದೇ ಕಾರಣಕ್ಕೆ ಬೆಂಗಳೂರಲ್ಲಿ ಒಂದೇ ಒಂದು ದಿನ ಮಳೆ ಆದ್ರೆ ಇಡೀ ಬೆಂಗಳೂರಿನ ಚಿತ್ರಣ, ಇಡೀ ಬೆಂಗಳೂರಿನ ಚಹರೆ ಎಲ್ಲವೂ ಕೂಡ ಬದಲಾಗುತ್ತೆ, ಎಲ್ಲವೂ ಕೂಡ ಬಯಲಾಗುತ್ತೆ. ನಗರದ ಗರ್ಭದಲ್ಲಿ ಒಂದು ಶಾಪಗ್ರಸ್ತ ಪ್ರದೇಶ ಇದೆ. ಯಾವ್ದದು ತೋರಿಸ್ತಾ ಇದೀವಿ ನೋಡಿ ವಿಜುವಲ್ಸ್ ಅಲ್ಲಿ. ವರ್ಷದಲ್ಲಿ ಕೇವಲ ಮೂರು ತಿಂಗಳಷ್ಟೇ ಇಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯ. ಮೂರು ತಿಂಗಳ ಹೊರತಾಗಿ ಉಳಿದ ತಿಂಗಳುಗಳು, ಉಳಿದ ಒಂಬತ್ತು ತಿಂಗಳು ಎಲ್ಲಿ ಹೋಗ್ಬೇಕು ನಾವು ಅನ್ನುವಂಥ ಪ್ರಶ್ನೆಯನ್ನ ಈಗ ಅಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಮೂರು ತಿಂಗಳು ಮಾತ್ರ ಅಲ್ಲಿ ಬದುಕೋದಕ್ಕಾಗೋದು. ಸಮರ್ ಇದ್ದಂಥ ಸಂದರ್ಭದಲ್ಲಿ, ಬೇಸಿಗೆ ಕಾಲ ಇದ್ದಂಥ ಸಂದರ್ಭದಲ್ಲಿ ಬದುಕಬಹುದು, ಬಿಟ್ರೆ ಉಳಿದಂಥ ಸಂದರ್ಭದಲ್ಲಿ ಅಲ್ಲಿ ಬದುಕೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಮಳೆ ಬಂದ್ರೆ ಇಡೀ ಬಡಾವಣೆ ನೀರಿನಿಂದ ತುಂಬಿರುತ್ತೆ, ಜಲಾವೃತ ಆಗುತ್ತೆ. ಇಡೀ ಆ ಬಡಾವಣೆಯನ್ನೇ, ಲೇಔಟನ್ನೇ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಅಲ್ಲಿ ಇರೋದು. Republic Kannada ಒಂದು ಮೆಗಾ ರಿಯಾಲಿಟಿ ಚೆಕ್ ನಡೆಸಿದೆ. ಆ ರಿಯಾಲಿಟಿ ಚೆಕ್ನಲ್ಲಿ ಈ ಅಸಲಿಯತೆ, ಈ ಅಸಲಿ ಬಣ್ಣ, ಅದರ ಜೊತೆಗೆ ಈ ಕರಾಳ ಮುಖ ಎಲ್ಲವೂ ಕೂಡ ಬಯಲಾಗಿದೆ.
ಫೋನ್ ಹಾ ಹಾ.
ಉಳಿಯುವಂಥದ್ದು ಹತಾಶೆಯ ಕಣ್ಣೀರಷ್ಟೇ. ತಲೆ ಮೇಲೆ ತಲೆ ಮೇಲೆ ಸೂರಿದ್ರೂ ಕೂಡ ನೆಮ್ಮದಿ ಭಾಗ್ಯ ಇಲ್ಲ. ಮಳೆ ಬಂದ್ರೆ ಸಾಕು ಈ ಏರಿಯಾ ಜನ ಬೆಚ್ಚಿ ಬೀಳ್ತಾರೆ. ಮಳೆ ಹೆಸರು ಕೇಳಿದ್ರೆ ಸಾಕು ಭಯಭೀತರಾಗ್ತಾರೆ. Republic Kannada ಬೆಂಗಳೂರಿನ ಕರಾಳ ಸತ್ಯವನ್ನ ತೆರೆದಿಡ್ತಾ ಇದೆ. ಇದು ಬ್ರ್ಯಾಂಡ್ ಬೆಂಗಳೂರಿನ ಕರಾಳ ಸತ್ಯ. ಇದು ಜನ ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ತಲೆ ಮೇಲೆ ಮನೆ ಇದೆ, ಆದ್ರೂ ಕೂಡ ನೆಮ್ಮದಿ ಇಲ್ಲ. Brand Bengaluru, Silicon City Bengaluru ಎಲ್ಲಾ ಹೆಸರುಗಳಿಂದ ಕರಿತೀವಿ. ಅದೇ ರೀತಿ ಒಂದಷ್ಟು ಕುಖ್ಯಾತಿಯನ್ನ ಕೂಡ ಪಡೆದುಕೊಂಡಿದೆ. ಇದೇ ಕಾರಣಕ್ಕೆ ಬೆಂಗಳೂರಲ್ಲಿ ಒಂದೇ ಒಂದು ದಿನ ಮಳೆ ಆದ್ರೆ ಇಡೀ ಬೆಂಗಳೂರಿನ ಚಿತ್ರಣ, ಇಡೀ ಬೆಂಗಳೂರಿನ ಚಹರೆ ಎಲ್ಲವೂ ಕೂಡ ಬದಲಾಗುತ್ತೆ, ಎಲ್ಲವೂ ಕೂಡ ಬಯಲಾಗುತ್ತೆ.
ನಗರದ ಗರ್ಭದಲ್ಲಿ ಒಂದು ಶಾಪಗ್ರಸ್ತ ಪ್ರದೇಶ ಇದೆ. ಯಾವ್ದದು ತೋರಿಸ್ತಾ ಇದ್ದೀವಿ ನೋಡಿ ವಿಜುವಲ್ಸ್ ಅಲ್ಲಿ. ವರ್ಷದಲ್ಲಿ ಕೇವಲ ಮೂರು ತಿಂಗಳಷ್ಟೇ ಇಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯ. ಮೂರು ತಿಂಗಳ ಹೊರತಾಗಿ ಉಳಿದ ತಿಂಗಳುಗಳು, ಉಳಿದ ಒಂಬತ್ತು ತಿಂಗಳು ಎಲ್ಲಿ ಹೋಗ್ಬೇಕು ನಾವು ಅನ್ನುವಂಥ ಪ್ರಶ್ನೆಯನ್ನ ಈಗ ಅಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಮೂರು ತಿಂಗಳು ಮಾತ್ರ ಅಲ್ಲಿ ಬದುಕೋದಕ್ಕಾಗೋದು. ಸಮರ್ ಇದ್ದಂಥ ಸಂದರ್ಭದಲ್ಲಿ, ಬೇಸಿಗೆ ಕಾಲ ಇದ್ದಂಥ ಸಂದರ್ಭದಲ್ಲಿ ಬದುಕಬಹುದು, ಬಿಟ್ರೆ ಉಳಿದಂಥ ಸಂದರ್ಭದಲ್ಲಿ ಅಲ್ಲಿ ಬದುಕೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಮಳೆ ಬಂದ್ರೆ ಇಡೀ ಬಡಾವಣೆ ನೀರಿನಿಂದ ತುಂಬಿರುತ್ತೆ, ಜಲಾವೃತ ಆಗುತ್ತೆ. ಇಡೀ ಆ ಬಡಾವಣೆಯನ್ನೇ, ಲೇಔಟನ್ನೇ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಅಲ್ಲಿ ಇರೋದು. Republic Kannada ಒಂದು ಮೆಗಾ ರಿಯಾಲಿಟಿ ಚೆಕ್ ನಡೆಸಿದೆ. ಆ ರಿಯಾಲಿಟಿ ಚೆಕ್ನಲ್ಲಿ ಈ ಅಸಲಿಯತೆ, ಈ ಅಸಲಿ ಬಣ್ಣ, ಅದರ ಜೊತೆಗೆ ಈ ಕರಾಳ ಮುಖ ಎಲ್ಲವೂ ಕೂಡ ಬಯಲಾಗಿದೆ.
ಫೋನ್ ಹತ್ಕೊ ಬಾರ ಶಶಾಂಕು ಫೋನ್.
ಹಾ.